SSF ಈ ನಾಡಿನಲ್ಲಿ ಸೌಹಾರ್ದತೆಯ ಪರಂಪರೆಯನ್ನು ಉಳಿಸಲು ಎಲ್ಲ ಧರ್ಮಗುರುಗಳನ್ನು ಒಟ್ಟು ಜೊತೆ ಸೇರಿಸಿಕೊಂಡು ಪರಸ್ಪರ ಕೈ ಕೈ ಹಿಡಿದುಕೊಂಡು ನಾವು ರಾಜ್ಯದ 20 ಜಿಲ್ಲೆಗಳಲ್ಲಿ ಈ ರೀತಿಯ ಒಂದು ಸೌಹಾರ್ದ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಇತಿಹಾಸ ಪ್ರಸಿದ್ಧವಾದ ಮೈಸೂರಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆರಂಭಗೊಳಿಸುತ್ತೇವೆ. ನಾಳೆ ಚಿಕ್ಕಮಗಳೂರು ನಡೀತಿದೆ, ನಂತರ ಮಡಿಕೇರಿ, ನಂತರ ಶಿವಮೊಗ್ಗ ಕರಾವಳಿ ಪ್ರದೇಶಗಳಲ್ಲಿ, ಅದರ ನಂತರ ನಮಗೆ ದಾವಣಗೆರೆ, ಹಾವೇರಿ, ಬೆಳಗಾಂ, ಗುಲ್ಬರ್ಗ, ಹುಬ್ಳಿ, ರಾಯಚೂರು ಇಲ್ಲೆಲ್ಲವೂ ಕೂಡ ಹೋಗಿ, ನಂತರ ಬಿಜಾಪುರ, ಯಾದಗಿರಿ, ಗುಲ್ಬರ್ಗ ಕಡೆಗೆ ಕೂಡ ಹೋಗಿ ಲಾಸ್ಟಿಗೆ ನಮ್ಮ ಜುಲೈ 4ನೇ ತಾರೀಕಿನಂದು ಬೆಂಗಳೂರಿನಲ್ಲಿ ನಮ್ಮ ಈ ಕಾರ್ಯಕ್ರಮ ಸಮಾರೋಪಗೊಳ್ಳಲಿಕ್ಕಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಎಲ್ಲ ಧರ್ಮಗುರುಗಳನ್ನು ನಾವು ಕರೆದಿದ್ದೇವೆ. ನಾವು ಒಟ್ಟಿಗೆ ಕೈ ಕೈ ಹಿಡಿದುಕೊಂಡು ಒಂದು ಸಂದೇಶವನ್ನು ಈ ನಾಡಿಗೆ ಸಾರ್ತೇವೆ. ಧರ್ಮಗಳು ಈ ನಾಡಿನಲ್ಲಿ ಪ್ರೀತಿಯನ್ನು ಬಿತ್ತುತ್ತದೆ. ಧರ್ಮಾಂಧತೆ ಈ ದೇಶಕ್ಕೆ ಅಪಾಯ. ಧರ್ಮಗಳು ಈ ದೇಶಕ್ಕೆ ಬೇಕು, ಧರ್ಮಾಂಧತೆ ಈ ದೇಶಕ್ಕೆ ದೊಡ್ಡ ಅಪಾಯ. ಆದ್ದರಿಂದ ಸೌಹಾರ್ದ ಭಾರತವನ್ನು ಕಟ್ಟಲು ಮನುಷ್ಯ ಮನಸ್ಸುಗಳನ್ನು ಪೋಣಿಸುವ ಎಂಬ ಒಂದು ಸಂದೇಶವಾಗಿದೆ SSF ಈ ನಾಡಿನಲ್ಲಿ ಎಲ್ಲರಿಗೂ ಕೂಡ ಕೊಡ್ತಾ ಇರೋದು.
ಎಷ್ಟು ಜನ ಭಾಗಿಯಾಗ್ಬೋದು ಸರ್?
ಟೋಟಲ್ ಆಗಿ ರಾಜ್ಯದಾದ್ಯಂತ ಸುಮಾರು 2 ಲಕ್ಷದಷ್ಟು ಜನ ಎಲ್ಲ ಕಡೆಗಳಲ್ಲಾಗಿ ನಮಗೆ ಭಾಗಿಯಾಗಬಹುದೆಂಬ ನಿರೀಕ್ಷೆ ಇದೆ. ಇಲ್ಲಿ ನಮ್ಮ ಆರಂಭ ಮಾತ್ರವಾಗಿದೆ. ಇನ್ನು ಮುಂದುವರಿಯುತ್ತಾ ಹೋಗುವಾಗ ನಿಮ್ಮ ಮೀಡಿಯಾದ ಮೂಲಕ ಎಲ್ಲ ಕಡೆ ನೋಡಿದಾಗ, ಕಾರಣ ಇಲ್ಲಿ ಪ್ರತ್ಯೇಕವಾಗಿ ಒಬ್ಬೊಬ್ಬರಿಗೆ ಆಹ್ವಾನ ಕೊಡಲಿಕ್ಕೇನಿಲ್ಲ. ಯಾರು ಇಲ್ಲಿ ಈ ನಾಡಿನ ಸೌಹಾರ್ದತೆಯನ್ನು ಬಯಸುವರೋ ಅವರೆಲ್ಲ ಬಂದು ಒಟ್ಟಿಗೆ ಸೇರ್ಬೋದು ನಮಗೆ.
ಎಷ್ಟು ದಿನ ಪ್ರೋಗ್ರಾಮ್ ಸರ್?
ನಮ್ಮ ಕಾರ್ಯಕ್ರಮ 4ನೇ ಇವತ್ತು ಶುರುವಾಗಿದೆ, 22ನೇ ತಾರೀಕು 4ನೇ ತಾರೀಕುವರೆಗಿದೆ, 12 ದಿನದ ಕಾರ್ಯಕ್ರಮ.
ಈಗ ಇವತ್ತಿಂದ ಮೈಸೂರಿಂದ ಜಾಥಾ ಹೊರಟಿದೆ.
ಇವತ್ತು ಮೈಸೂರಿನಿಂದ ಶುರುವಾಗಿದೆ.
ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ, ತಿಂಡಿ ಎಲ್ಲ ಮಾಡ್ಕೊಂಡಿದ್ದಾರೆ.
ಆ ರೀತಿ ಏನಿಲ್ಲ, ಜಸ್ಟ್ ಏನಾದರೂ ಒಂದು ಸಿಹಿ ಹಂಚ್ತೇವೆ, ನೆಕ್ಸ್ಟ್ ಮುಂದಿನ ಹಂತಕ್ಕೆ ಹೋಗ್ತೇವೆ.
ಯಾಕಂದ್ರೆ ಅಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಜನ ಸೇರ್ತಾ ಇದ್ದೀರಾ ಅಂದ್ರೆ 2 ಲಕ್ಷ ಜನ ಅವ್ರಿಗೆಲ್ಲ ಓದೋದು ಊರುಗಳಲ್ಲೆಲ್ಲ ಮಾಡ್ತಾರೆ ಹೇಗೆ?
ಕೆಲವು ಕಡೆಗಳಲ್ಲಿ ಊಟದ ವ್ಯವಸ್ಥೆ ಮಾಡ್ತೇವೆ. ಬೇರೆ ಬೇರೆ ಕಡೆಗಳಲ್ಲಿ ಮಾಡೋದು, ಒಟ್ಟಾಗಿ 2 ಲಕ್ಷ ಜನ ಅಂತ ಹೇಳಿದ್ದು. ಒಂದೇ ಕಡೆಗಳಲ್ಲಿ 2 ಲಕ್ಷ ಜನ ಅಲ್ಲ, ಒಂದೊಂದು ಕಡೆಯಲ್ಲಿ ಆ ಊರಿನ ಒಂದು ಜನರಿಗೆ ಎಷ್ಟು ಯಾವ ರೀತಿಯಲ್ಲಿ ಸಂದೇಶ ತಲುಪಿದೆ.
ನೀವು ಎಲ್ಲಿ ಕರೆ ಕೊಟ್ಟಿರ್ತೀರ ಅವ್ರು ಬಂದು ಜಾಯ್ನ್ ಆಗ್ತಾರೆ.
ಹೌದು, ಕರೆ ಟೋಟಲಿಯಾಗಿ ಕೊಡ್ತೇವೆ, ಎಲ್ಲ ಧರ್ಮದವರಿಗೆ ಕೊಡ್ತೇವೆ. ಇಷ್ಟು ನಾವು ದೇವಸ್ಥಾನಕ್ಕೆ ಹೋಗಿ, ಇಲ್ಲಿ ಕೂಡ ದೇವಸ್ಥಾನಕ್ಕೆ ಹೋಗಿ ಕರೆ ಕೊಟ್ಟಿದ್ದೇವೆ. ಕ್ರೈಸ್ತ ಫಾದರ್ಗಳಿಗೆ ಹೋಗಿ, ಇಲ್ಲಿನ ಬಿಷಪ್ಪಿಗೆ ಹೋಗಿ ನಾವು ಕರೆ ಕೊಟ್ಟಿದ್ದೇವೆ. ಮುಸ್ಲಿಂ ಧರ್ಮ ಗುರುಗಳಿಗೂ ಕೂಡ ಕರೆ ಕೊಟ್ಟಿದ್ದೇವೆ. ಆ ರೀತಿಯಾಗಿ.
ಸರ್, ನಿಮ್ಮ ಹೆಸರು? ನೀವು ಯಾರು?
ಅಂದು ಹಾಫಿಜ್ ಮೊಹಮ್ಮದ್ ಸುಫಿಯಾನ್.